ಇವತ್ತಿನಿಂದ ಐತಿಹಾಸಿಕ ಕಡಲೆಕಾಯಿ ಪರಿಷೆ ಆರಂಭ ಆಗಿದೆ. ಹೌದು, ಬಸವನಗುಡಿಯತ್ತ ಎಲ್ಲರ ಚಿತ್ತ. ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ ಇವತ್ತು ವಿದ್ಯುಕ್ತವಾಗಿ ಚಾಲನೆ ದೊರೆತಿರುವಂತದ್ದು. ಬಸವಣ್ಣ ದೇವಾಲಯದಲ್ಲಿ ಇವತ್ತು ಕಡಲೆಕಾಯಿ ಪರಿಷೆ ಪರಿಷೆಗೆ ಚಾಲನೆಯನ್ನ ನೀಡಬೇಕಾಗಿತ್ತು ಸಿದ್ದರಾಮಯ್ಯನವರು. ಆದರೆ ದೆಹಲಿ ಪ್ರವಾಸ ಇರೋದ್ರಿಂದ ಮುಜರಾಯಿ ಸಚಿವರಿಂದ ಚಾಲನೆ ದೊರೆತಿದೆ. ಕಡಲೆಕಾಯಿ ತುಲಾಭಾರ ಮಾಡುವ ಮೂಲಕ ಚಾಲನೆಯನ್ನ ನೀಡಲಾಗಿರುವಂಥದ್ದು. ಕಾರ್ತಿಕ ಮಾಸದ ಕಡೆ ಸೋಮವಾರ ಐತಿಹಾಸಿಕ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಈಗ ಎಲ್ಲೆಡೆ ಸಂಭ್ರಮ ಸಡಗರ ಹೆಚ್ಚಾಗಿರುವಂಥದ್ದು. ಇವತ್ತಿನಿಂದ ಬಸವನಗುಡಿ ಕಡಲೆಕಾಯಿ ಪರೀಕ್ಷೆ ಅತ್ಯದ್ಭುತವಾಗಿ ನಡೆಯುತ್ತೆ. ಕಡಲೆಕಾಯಿ ತುಲಾಭಾರ ಮಾಡುವ ಮೂಲಕ ಪರಿಷೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ ಮುಜರಾಯಿ ಸಚಿವರು. ಸುಮಾರು ಐದು ಲಕ್ಷ ಭಕ್ತಾದಿಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗವಹಿಸಿದ್ರು. ಯಶಸ್ವಿಯಾಗಿ ನಡೆದಿತ್ತು. ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿತ್ತು. ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆ ಇವತ್ತಿನಿಂದ ಪ್ರಾರಂಭ ಆಗಿದೆ. ಪ್ರತಿ ವರ್ಷ ಎರಡು ದಿನಗಳ ಕಾಲ ನಡೆಸಲಾಗ್ತಾ ಇದ್ದಂತಹ ಪರಿಷೆಯನ್ನ ಈ ಬಾರಿ ಐದು ದಿನಗಳವರೆಗೂ ವಿಸ್ತರಣೆ ಮಾಡಬೇಕು ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇದೇ ಮೊದಲ ಬಾರಿಗೆ ಎರಡು ದಿನಗಳ ಪರಿಷೆಯನ್ನ ಐದು ದಿನಗಳಿಗೆ ವಿಸ್ತರಣೆ ಮಾಡಲಾಗಿತ್ತು. ವಿಜೃಂಭಣೆಯಿಂದ ನೆರವೇರಿಸುವುದಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಐದು ಲಕ್ಷ ಭಕ್ತಾದಿಗಳು ಭಾಗವಹಿಸಿದ್ರು. ಯಶಸ್ವಿಯಾಗಿ ನಡೀತು. ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿತ್ತು. ಪ್ರಸಕ್ತ ವರ್ಷ ಅಂದ್ರೆ ಏನು, ಇವತ್ತು ನವೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತು ಪ್ರಾರಂಭ ಆಗಿರುವಂತಹ ಐತಿಹಾಸಿಕ ಪ್ರಸಿದ್ಧ ಕಡಲೆಕಾಯಿ ಪರಿಷೆ ಐದು ದಿನಗಳವರೆಗೂ ಕೂಡ ನಡೆಯುತ್ತೆ. ಏತನ್ಮಧ್ಯೆ ಪರಿಷೆ ವೇಳೆ ಸ್ವಚ್ಛತೆ ಸೇರಿದಂತೆ ಉತ್ತಮ ನಿರ್ವಹಣೆಗೆ ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ. ಬಸವನಗುಡಿ ವಾರ್ಡ್ ಸಂಖ್ಯೆ ನೂರ ಐವತ್ನಾಲ್ಕು ನಿವಾಸಿಗಳ ಸಂಘದ ಅಧ್ಯಕ್ಷೆ ಸತ್ಯಲಕ್ಷ್ಮಿ ರಾವ್ ಅವರು ಮಾತಾಡಿದ್ರು. ಕಸ ಮತ್ತು ದುರ್ವಾಸನೆ ನಿರಂತರ ಸಮಸ್ಯೆಗಳಾಗಿ ಉಳಿದಿದೆ. ಮಾರಾಟಗಾರರು ಸ್ನಾನ ಮಾಡುವುದು ಮತ್ತು ಅಂಗಡಿಗಳಲ್ಲಿ ಉಳಿಯೋದ್ರಿಂದ ಸಮಸ್ಯೆ ಹೆಚ್ಚಾಗುತ್ತೆ. ಗಣಪತಿ ದೇವಸ್ಥಾನದ ಬಳಿ ಶೌಚಾಲಯ ದುರಸ್ತಿ ಕುರಿತು ಹಲವು ಬಾರಿ ಮನವಿ ಕೂಡ ಮಾಡಿದ್ದೀವಿ, ಆದರೆ ಈ ಬಗ್ಗೆ ಗಮನ ಹರಿಸಿಲ್ಲ ಅಂತಲೂ ಕೂಡ ಬೇಸರವನ್ನ ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು. ಪಾರ್ಕಿಂಗ್ ಮತ್ತು ಸಂಚಾರ ಸಮಸ್ಯೆ ಕೂಡ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ. ವಾಹನಗಳನ್ನ ಏನು ರಸ್ತೆಗಳಲ್ಲಿ ಅಡ್ಡಗಾಲಾಗಿ ಅಂದ್ರೆ ಅಡ್ಡಲಾಗಿ ನಿಲ್ಲಿಸೋ ನಿಲ್ಲಿಸೋದ್ರಿಂದ ತುರ್ತು ಸಂದರ್ಭಗಳಲ್ಲೂ ಕೂಡ ವಾಹನ ಸಂಚಾರಕ್ಕೆ ಅಡ್ಡಿಯಾಗ್ತಾ ಇದೆ. ನೂರ ಇಪ್ಪತ್ತು ನೂರ ಇಪ್ಪತ್ನಾಲ್ಕು ಸ್ಥಳಗಳನ್ನ ಹೊಂದಿರುವ ಬಹು ಹಂತದ ಸೌಲಭ್ಯ ಪಾರ್ಕಿಂಗ್ ಸ್ಥಳಗಳು ಲಭ್ಯ ಇದ್ರೂ ಹೆಚ್ಚಿನ ಜನದಟ್ಟಣೆಯಿಂದಾಗಿ ಸ್ಥಳಗಳು ಬೇಗನೆ ತುಂಬುತ್ತೆ. ಹೀಗಾಗಿ ಮತ್ತಷ್ಟು ಪಾರ್ಕಿಂಗ್ ಪ್ರದೇಶಗಳನ್ನ ಗೊತ್ತುಪಡಿಸಬೇಕು ಅಂತಲೂ ಕೂಡ ಆಗ್ರಹಿಸಿದ್ರು. ಮತ್ತೊಬ್ಬ ಸ್ಥಳೀಯರು ಕೂಡ ಮಾತಾಡಿದ್ರು. ಪ್ರಯಾಣಿಕರು ಯಾವುದೇ ತೊಂದರೆಗಳನ್ನ ಎದುರಿಸದಂತೆ ಪೊಲೀಸರು ಕ್ರಮಗಳನ್ನ ಜರುಗಿಸಬೇಕು, ಜಾರಿಗೆ ತಂದ್ರೆ ಉತ್ತಮ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಸ್ವಚ್ಛತೆ ಮತ್ತು ಕ್ರಮಬದ್ಧತೆಗೆ ಆದ್ಯತೆಯನ್ನ ಕೊಡಬೇಕು ಮತ್ತು ಮೇಲ್ವಿಚಾರಣೆ ಮಾಡಬೇಕು ಅಂತಲೂ ಕೂಡ ಒತ್ತಿ ಒತ್ತಿ ಹೇಳಿದ್ರು. ಅಷ್ಟೇ ಅಲ್ಲದೆ ಸಾರ್ವಜನಿಕ ಶೌಚಾಲಯಗಳನ್ನ ಬಳಸೋದು ಮತ್ತು ತ್ಯಾಜ್ಯವನ್ನ ತ್ಯಾಜ್ಯ ಜವಾಬ್ದಾರಿಯುತವಾಗಿ ವಿಲೇವಾರಿ ಮಾಡೋದ್ರ ಬಗ್ಗೆ ಮಾರಾಟಗಾರರಲ್ಲಿ ಜಾಗೃತಿಯನ್ನ ಮೂಡಿಸಬೇಕು ಅಂತಲೂ ಕೂಡ ಅಧಿಕಾರಿಗಳಿಗೆ ಆಗ್ರಹಿಸಿದ್ರು. ಎಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ಈ ಪ್ರದೇಶದಲ್ಲಿ ವಾಸವಾಗ್ತಾ ಇರುವಂತಹ ಆ ಒಂದಷ್ಟು ಜನರು ಕೂಡ ಮಾತಾಡಿದ್ರು. ಐದು ದಿನಗಳ ಪರಿಷೆ ಪ್ರವಾಸಿಗರನ್ನ ಆಕರ್ಷಣೆ ಮಾಡುತ್ತೆ, ಇದನ್ನ ನಾವು ಸ್ವಾಗತಿಸ್ತೀವಿ. ಆದರೆ ಸರ್ಕಾರ ಸ್ವಚ್ಛ ಶೌಚಾಲಯಗಳು, ಸ್ನಾನಗೃಹಗಳು ಮತ್ತು ಆಹಾರ ವ್ಯವಸ್ಥೆಗಳಂತಹ ಅಗತ್ಯ ಸೌಲಭ್ಯಗಳನ್ನು ಒದಗಿಸಬೇಕು. ಪರಿಷೆಯ ವೇಳೆ ಸ್ಥಳೀಯ ನಿವಾಸಿಗಳಿಗೆ ಅನಾನುಕೂಲತೆಗಳು ಎದುರಾಗುತ್ತೆ. ಎರಡು ದಿನಗಳ ಪರಿಷೆಯ ವೇಳೆ ಈ ಪ್ರದೇಶವು ಸಾಮಾನ್ಯ ಸ್ಥಿತಿಗೆ ಮರಳೋದಕ್ಕೆ ಎರಡು ದಿನಗಳಿಗಿಂತ ಹೆಚ್ಚು ಸಮಯವನ್ನ ತೆಗೆದುಕೊಳ್ತಾ ಇತ್ತು. ಈಗ ಐದು ದಿನಗಳ ಕಾಲ ಜಾತ್ರೆ ನಡೀತಾ ಇರೋದ್ರಿಂದ ಈ ಪ್ರದೇಶವು ಸಹಜ ಸ್ಥಿತಿಗೆ ಮರಳೋದಕ್ಕೆ ಹತ್ತು ಹದಿನೈದು ದಿನಗಳ ಕಾಲ ಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ರಿಕಾಷನ್ಸ್ ಅನ್ನ ತಗೋಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಇನ್ನು ನೋಡಿ, ನವೆಂಬರ್ ಇಪ್ಪತ್ತೊಂದರವರೆಗೂ ಕೂಡ ನಡೆಯುತ್ತೆ ಕಡಲೆಕಾಯಿ ಪರಿಷೆ. ಈ ಬಾರಿ ಐದು ಲಕ್ಷಕ್ಕೂ ಹೆಚ್ಚು ಜನರು ಬರುವಂತಹ ನಿರೀಕ್ಷೆ ಇದೆ. ಪ್ರತಿ ಬಾರಿ ಎರಡು ದಿನ ಮಾತ್ರ ನಡೀತಾ ಇದ್ದಂತಹ ಕಡಲೆಕಾಯಿ ಪರಿಷೆ ಈ ಬಾರಿ ಐದು ದಿನಗಳ ಕಾಲ ನಡೆಯುತ್ತೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಪರಿಷೆ ಇದು. ತಲತಲಾಂತರದಿಂದಲೂ ಕೂಡ ಈ ಪರಿಷೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಕಣ್ಮನ ಸೆಳೆಯುತ್ತೆ ಈ ಕಡಲೆಕಾಯಿ ಪರಿಷೆ. ದೇಶ ವಿದೇಶಗಳಿಂದಲೂ ಕೂಡ ಕಡಲೆಕಾಯಿ ಪರಿಷೆಗೆ ಬರ್ತಾರೆ. ಅದರದ್ದೇ ಆದಂತಹ ಮಹತ್ವವನ್ನ ಹೊಂದಿರುವಂಥದ್ದು ಈ ಕಡಲೆಕಾಯಿ ಪರಿಷೆ. ಸೊ ಅದರ ಇತಿಹಾಸನೇ ಬೇರೆ ಇದೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ನೋಡಿ, ಕೆಲವು ನೂರು ವರ್ಷಗಳ ಹಿಂದೆ, ನೂರಾರು ವರ್ಷಗಳ ಹಿಂದೆ ಕರ್ನಾಟಕದ ಬೆಂಗಳೂರಿನಲ್ಲಿ ಬಸವನಗುಡಿ ಅನ್ನುವಂತಹ ಸಣ್ಣ ಹಳ್ಳಿ ಇತ್ತಂತೆ. ಬಸವನಗುಡಿ ಹಾಗೆ ಸುತ್ತಮುತ್ತಲಿನ ಹಳ್ಳಿಗಳಾದಂತಹ ಸುಂಕೇನಹಳ್ಳಿ, ಗವಿಪುರಂ, ಗುಟ್ಟಹಳ್ಳಿ, ಮಾವಳ್ಳಿ, ದಸರಳ್ಳಿ ಆ ರೈತರು ಕಡಲೆಕಾಯಿಯನ್ನ ಬೆಳೀತಾ ಇದ್ರಂತೆ. ಆ ಸಂದರ್ಭದಲ್ಲಿ ರೈತರಿಗೆ ಒಂದು ಸಮಸ್ಯೆ ಇತ್ತಂತೆ. ಪ್ರತಿ ಹುಣ್ಣಿಮೆಯ ದಿನ ಒಂದು ಎತ್ತು ನೆಲಗಡಲೆ ಹೊಳಗಳಿಗೆ ನುಗ್ಗಿ ಬೆಳೆ ಹಾನಿಯನ್ನ ಮಾಡ್ತಾ ಇತ್ತಂತೆ. ಇದರಿಂದ ಅವರು ಭಾರಿ ನಷ್ಟವನ್ನ ಅನುಭವಿಸ್ತಾ ಇದ್ರು. ಆದ್ರಿಂದ ಒಂದು ರಾತ್ರಿ ಅವರು ಹೋರಿ ಬರೋವರೆಗೂ ಕೂಡ ಕಾಯ್ತಾ ಇದ್ರು. ಅದು ಬಂದಾಗ ಅದನ್ನ ಬೆನ್ನಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೋರಿ ಗುಡ್ಡದ ಮೇಲೆ ವೇಗವಾಗಿ ಓಡೋಗ್ಬಿಡುತ್ತೆ. ಗ್ರಾಮಸ್ಥರು ಹಿಂಬಾಲಿಸ್ತಾರೆ. ಆದ್ರೆ ಅವರು ಮೇಲಕ್ಕೆ ತಲುಪಿದ ನಂತರ ಅದು ಕಣ್ಮರೆ ಆಗೋಗ್ಬಿಡುತ್ತೆ. ಹೋರಿಯ ಬದಲಿಗೆ ಅವರು ಅಲ್ಲಿ ನಂದಿಯ ವಿಗ್ರಹವನ್ನ ನೋಡ್ತಾರೆ. ನಂದಿಯನ್ನ ಕನ್ನಡದಲ್ಲಿ ಬಸವ ಅಂತಾನೂ ಕೂಡ ಕರೀತಾರೆ. ರೈತರ ಸಂಪೂರ್ಣ ಆಶ್ಚರ್ಯಕ್ಕೆ ವಿಗ್ರಹವು ದೊಡ್ಡದಾಗಿ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಅವರು ವಿಗ್ರಹದ ತಲೆಯ ಮೇಲೆ ಕಬ್ಬಿಣದ ಗೂಟವನ್ನು ಕೂಡ ಹೊಡಿತಾರೆ. ಅದು ಮುಂದೆ ಬೆಳೆದಂತೆ ತಡಿತಾರೆ. ಹೋರಿ ದಾಳಿ ಮಾಡಿ ವಿಗ್ರಹವನ್ನ ಕಂಡುಕೊಂಡದ್ದು ದೈವಿಕ ಸಹ ಸಂಭವವೆಂದು ಭಾವಿಸ್ತಾರೆ.
ಅವರು ನಂದಿಗೆ ತಮ್ಮ ಮೊದಲ ಬೆಳೆಯನ್ನ ಅರ್ಪಿಸುವುದಾಗಿ ಪ್ರತಿಜ್ಞೆಯನ್ನು ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ನಂದಿ ಬಸವನ ದೇವಾಲಯವನ್ನ ನಿರ್ಮಿಸ್ತಾರೆ. ಅದು ಈಗ ಬಸವನಗುಡಿ ಅಥವಾ ಬುಲ್ ಟೆಂಪಲ್ ಅಂತ ಪ್ರಸಿದ್ಧಿಯಾಗಿದೆ. ನಂದಿ ವಿಗ್ರಹವು ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದ ಇದೆ. ರೈತರು ವರ್ಷದ ಮೊದಲ ಕಡಲೆಕಾಯಿ ಕೊಯ್ಲು ಮಾಡುವ ದಿನವನ್ನ ಬಸವನಗುಡಿ ಟೆಂಪಲ್ ಸುತ್ತಮುತ್ತ ಕಡಲೆಕಾಯಿ ಪರಿಷೆ ಅಂತ ಆಚರಣೆ ಮಾಡಲಾಗುತ್ತೆ. ಇದು ಎರಡು ದಿನಗಳ ಕಾಲ ನಡೆಯುವ ಜಾತ್ರೆಯಾಗಿದ್ದು ದೂರದ ಹಳ್ಳಿಗಳಿಂದ ರೈತರು ತಮ್ಮ ಮೊದಲ ಬೆಳೆಯನ್ನ ನಂದಿಗೆ ಅರ್ಪಣೆ ಮಾಡೋದಕ್ಕೆ ಬರ್ತಾರೆ. ಆ, ಸೆಲ್ಲಿಂಗ್ ಕಡಲೆಕಾಯಿಗಳ ಜೊತೆಗೆ ಈ ಮೇಳವು ಸಾಂಪ್ರದಾಯಿಕ ಗೊಂಬೆಗಳು, ಆಟಿಕೆಗಳು, ಬಳೆಗಳು, ಆಹಾರ ಪದಾರ್ಥಗಳನ್ನು ಕೂಡ ಮಾರಾಟ ಮಾಡ್ತ ಮಾಡುತ್ತೆ ಮತ್ತು ರೈತರು ತಮ್ಮ ಬೆಳೆಯಿಂದ ಜೀವನ ಸಾಗಿಸ್ತಾರೆ ಅನ್ನುವಂತಹ ಆ, ಒಂದು ಪ್ರತೀತಿ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ ಈ ಕಡಲೆಕಾಯಿ ಪರಿಷೆ ನಿಜಕ್ಕೂ ಕೂಡ ಒಂದು ಐತಿಹಾಸಿಕ ತಿರುವನ್ನ ಪಡ್ಕೊಳ್ತಾ ಇದೆ. ಅಷ್ಟೇ ಅಲ್ಲದೆ ನೋಡಿ, ನಮ್ಮ ಬಸವನಗುಡಿಯಲ್ಲೂ ಕೂಡ ನಡೆದ್ರೆ ಇತ್ತ ಮಲ್ಲೇಶ್ವರಂನಲ್ಲೂ ಕೂಡ ವಾರ್ಷಿಕ ಕಡಲೆಕಾಯಿ ಮೇಳ ಕೂಡ ನಡೆಯುತ್ತೆ. ಅಲ್ಲೂ ಕೂಡ ಎರಡು ಮೂರು ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ರಾಜ್ಯದ ಇತರ ಭಾಗಗಳಿಂದ ರೈತರು ತಮ್ಮ ಮೊದಲ ಬೆಳೆ ಕಡಲೆಕಾಯಿಯನ್ನ ಬಸವಣ್ಣನಿಗೆ ಅರ್ಪಿಸೋದಕ್ಕೆ ತರ್ತಾರೆ. ಅಲ್ಲದೆ ಹೊಸದಾಗಿ ಕಿತ್ತು ತಂದಂತಹ ಕಡಲೆಕಾಯಿ, ಹುರಿದ ಕಡಲೆಕಾಯಿ, ಸಿಪ್ಪೆ ಸುಲಿದಂತಹ ಬೇಯಿಸಿದ ಕಡಲೆಕಾಯಿ ಹಾಗೆ ಹಲವು ಬಗೆಯ ಕಡಲೆಕಾಯಿಗಳು ಸೇರಿದಂತೆ ಮಳಿಗೆಗಳು ಕೂಡ ಇರುತ್ತೆ. ಕಡಲೆಕಾಯಿಯ ಹೊರತಾಗಿ ಬಳೆಗಳು, ಸಾಂಪ್ರದಾಯಿಕ ಆಟಿಕೆಗಳು ಮತ್ತು ಮಣ್ಣಿನ ಚಿಕೆಂಟ್ಗಳು, ಪ್ಲಾಸ್ಟಿಕ್ ಮತ್ತು ಗಾಜಿನ ಗೊಂಬೆಗಳು ಎಲ್ಲವೂ ಕೂಡ ಕಣ್ಮನ ಸೆಳೆಯುತ್ತೆ. ಸೊ ಹಾಗಾಗಿ ರಾಜ್ಯ, ದೇಶ, ವಿದೇಶಗಳಿಂದಲೂ ಕೂಡ ಈ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಬಂದು ಒಂದು ಅದ್ಭುತವಾದಂತಹ ದೃಶ್ಯ ವಿಹಂಗಮ ನೋಟವನ್ನ ಸವಿಯುವವರು ಇವತ್ತಿಗೂ ಕೂಡ ಇದ್ದಾರೆ.